ನಮಸ್ಕಾರ ಸ್ನೇಹಿತರೆ, ಕಿರುತೆರೆಯಲ್ಲೇ ಪ್ರಪ್ರಥಮ ಬಾರಿಗೆ ಇಂತಹದೊಂದು ಶೋನ ಮಾಡ್ತಾ ಇರುವಂಥದ್ದು. ಸ್ನೇಹಿತರೆ, ನಿಮಗೆಲ್ಲರಿಗೂ ಕೂಡ ಗೊತ್ತಿರಲಿ, ಈ ಒಂದು ವಾರ ಸರಿಗಮಪ ವೇದಿಕೆಯಲ್ಲಿ ಒಂದು ಭಕ್ತಿ ಗೀತೆಯ ಒಂದು ವಿಶೇಷವಾದಂತಹ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬ ಗಾಯಕನು ಕೂಡ, ಅಂದರೆ ಪ್ರತಿಯೊಬ್ಬ ಕಂಟೆಸ್ಟೆಂಟು ಕೂಡ, ಪ್ರತಿಯೊಬ್ಬ ಸ್ಪರ್ಧಿಯೂ ಕೂಡ ಈ ಒಂದು ವಾರ ಭಕ್ತಿಗೀತೆಗಳನ್ನು ಹಾಡುವಂತಹದ್ದು. ಈ ಒಂದು ಭಕ್ತಿಗೀತೆಯನ್ನು ಆರಂಭ ಮಾಡುವ ಮುಂಚಿತವಾಗಿ ಒಂದು ಚಾಮುಂಡೇಶ್ವರಿ, ನಾಡ ದೇವತೆ ಅಂತ ಏನು ಕರಿತೀವಿ, ಚಾಮುಂಡೇಶ್ವರಿ, ಮೈಸೂರಿನ ಚಾಮುಂಡೇಶ್ವರಿ ಬೆಟ್ಟಕ್ಕೆ ಹೋಗಿ ಚಾಮುಂಡಿ ತಾಯಿಯ ಒಂದು ದರ್ಶನವನ್ನು ಮಾಡಿ ಚಾಮುಂಡಿ ತಾಯಿಗೆ ಹೂ ಹಣ್ಣುಗಳನ್ನು ನೀಡಿ, ಸೊ ಎಲ್ಲ ಕಂಟೆಸ್ಟೆಂಟ್ಗಳು ಒಂದು ಆಶೀರ್ವಾದವನ್ನು ಪಡೆದುಕೊಂಡು ಬಂದಿರತಕ್ಕಂತಹದ್ದು. ಈ ಒಂದು ಸರಿಗಮಪ ಕಂಟೆಸ್ಟೆಂಟ್ ಈ ಒಂದು ವಾರ ನಡೀತಿರುವಂತಹ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಕಂಟೆಸ್ಟೆಂಟ್ಗಳು ಹೋಗಿದ್ರು ಅಂತಲೇ ಹೇಳ್ಬೋದು. ಡಿವೋಷನಲ್ ರೌಂಡ್ ಅನ್ನುವಂಥದ್ದು ಈ ಒಂದು ವಾರ ಮಾಡ್ತಾ ಇರುವಂಥದ್ದು. ಪ್ರಪ್ರಥಮ ಬಾರಿಗೆ ಇದುವರೆಗೂ ಕೂಡ ಯಾರು ಈ ರೀತಿಯಾದಂಥ ಒಂದು ಕಾರ್ಯಕ್ರಮವನ್ನು ಮಾಡಿಲ್ಲ. ನಾನು ಅದೇ ಪ್ರತಿ ವಾರವೂ ಕೂಡ ಪ್ರತಿ ವಿಡಿಯೋದಲ್ಲೂ ಕೂಡ ಅದನ್ನೇ ಹೇಳ್ತಾ ಇದ್ದೀನಿ. ಇವತ್ತು ಸರಿಗಮಪ 21 ಸೀಸನ್ಗಳನ್ನು ದಾಟಿಕೊಂಡು ಬರ್ತಾ ಇದೆ ಅಂದರೆ, 21ನೇ ಸೀಸನ್ನಲ್ಲಿ ಇಷ್ಟೊಂದು ಯಶಸ್ವಿಯಾಗಿ ಮುನ್ನುಗ್ತಾ ಇದೆ ಅಂದರೆ, ಪ್ರತಿ ವಾರವೂ ಕೂಡ, ಪ್ರತಿ ವರ್ಷ ಅಷ್ಟೇ ಅಲ್ಲ, ಪ್ರತಿ ವಾರವೂ ಕೂಡ ಒಂದು ಹೊಸತನವನ್ನು ಈ ಒಂದು ಸರಿಗಮಪ ನೀಡ್ತಾ ಇದೆ. ಹಾಗಾಗಿ ಜನರ ಪ್ರೀತಿ ಪ್ರೋತ್ಸಾಹ ಈ ಒಂದು ವೇದಿಕೆಗೆ ಸಿಗ್ತಾ ಇರೋದು. ಆ ರೀತಿಯಲ್ಲಿ ಈ ಒಂದು ಸರಿಗಮಪ ನಡೀತಾ ಇರುವಂತಹದ್ದು. ಸೊ ಒಟ್ಟಾರೆಯಾಗಿ ಎಲ್ಲ ಕಂಟೆಸ್ಟೆಂಟ್ಗಳು ಚಾಮುಂಡೇಶ್ವರಿ ತಾಯಿಯ ಒಂದು ದರ್ಶನವನ್ನು ಪಡೆದುಕೊಂಡು ಯಥಾ ರೀತಿಯಾಗಿ ಸ್ಟುಡಿಯೋದಲ್ಲಿ ಹೋಗಿ ಒಂದು ಗೀತೆಗಳನ್ನು ಹಾಡಿರುವಂಥದ್ದು. ಯಾರು ಯಾವ ದೇವರ ಗೀತೆಯನ್ನು ಹಾಡಿದರು ಎಲ್ಲ ಒಂದು ವಿಚಾರವನ್ನು ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಮಿಸ್ ಮಾಡದೆ ಮುಂದಿನ ವಿಡಿಯೋಗಳನ್ನು ಕೂಡ, ಮುಂದಿನ ಅಪ್ಡೇಟ್ಗಳನ್ನು ಕೂಡ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ನೀವೇನಾದರೂ ಮೊದಲ ಸಲ ಚಾನಲ್ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಸ್ನೇಹಿತರೆ, ಅಂದ ಹಾಗೆ ಈ ಒಂದು ಎಪಿಸೋಡ್ ಬಗ್ಗೆ ನಿಮ್ಗೇನು ಅನಿಸುತ್ತೆ, ಇವರು ಮಾಡ್ತಾ ಇರುವ ಒಂದು ಹೊಸ ಪ್ರಯತ್ನದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ತಪ್ಪದೇ ಕಮೆಂಟ್ ಮಾಡಿ.